ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. Welcome to my YouTube channel. ನಾನು ಸುಜಾತ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು ಏಳು ಐವತ್ತಾಗಿತ್ತು ಟೈಮಿಂಗು. ಬೆಳಗ್ಗೆ ತಿಂಡಿ ಮಾಡೋಕ್ಕೆ ಮೆಂತ್ಯ ಸೊಪ್ಪು ಚಪಾತಿ ಮಾಡೋಣಂತ ಎಲ್ಲ ಕಲಸಿಟ್ಕೊಂಡಿದ್ದೀನಿ. ಆಯಿತು, ಮೆಂತ್ಯ ಸೊಪ್ಪು ಬೆಳಗ್ಗೆ ಬಂದಿತ್ತು, ಅದು ತೆಕ್ಕೊಂಡು ಬಂದಿತ್ತು.
ಹ್ಞೂ
ನಾನಿಲ್ಲಿ ಟೀ ಕುಡಿತಾ ಇದ್ದೆ. ಹಂಗೆ ಟೀ ಕುಡ್ದು ಸೊಪ್ಪು ಬಿಡ್ಸೋಕ್ಕಾಗುತ್ತೆ ಅಂತ ಸೊಪ್ಪು ಬಿಡಿಸ್ಕೊಂಡು ಕುತ್ಕೊಂಡಿದ್ವಿ.
ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಮೆಂತ್ಯ ಸೊಪ್ಪು ತಗೊಂಡು ಎಲ್ಲ ಬಿಡಿಸ್ಕೊಂಡು ತೊಳೆದು ಚಪಾತಿ ಮೆಂತ್ಯ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡ್ತಾಯಿದ್ದೀವಿ.
ಹಾಗೆ ಇದು ಮೆಂತ್ಯ ಸೊಪ್ಪು ಪಲ್ಯ ರೆಸಿಪಿ ತೋರಿಸ್ತೀನಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನೀವು ಮಾಡಿ ಚಪಾತಿ, ರೊಟ್ಟಿ, ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ನೀವು ಮಾಡಿ ತಿನ್ನಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನೋಡ್ರಿ, ಮೆಂತ್ಯ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಚಾನಲ್ಲು.
ಇಲ್ಲಿ ಮೈಸೂರು ಬೇಳೆ, ಚಣಗಿ ಬೇಳೆ ಅಂತ ಅಂತಾರೆ ಇದಕ್ಕೆ. ನಮ್ಮ ಕಡೆ ಚಣಗಿ ಬೇಳೆ ಅಂತಾರೆ, ಈ ಕಡೆ ಮೈಸೂರು ಬೇಳೆ ಅಂತಾರೆ, ರೇ ಕೆಂಪು ಬೇಳೆನೂ ಅಂತಾರೆ. ಆಯಿತು, ಇಲ್ಲಿ ಸ್ವಲ್ಪ ಗ್ಲಾಸಲ್ಲಿ ಹಸಿಮೆಣ್ಸಿನ್ಕಾಯಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ, ಸಾಸಿವೆ, ಜೀರಿಗೆ, ಅರಿಶಿಣ. ನೋಡಿ, ಬಾಣಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಸಾಸಿವೆ, ಜೀರಿಗೆ, ನೋಡ್ರಿ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ನೋಡ್ರಿ, ಉಳ್ಳಾಗಡ್ಡೆ ಈರುಳ್ಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ, ಫ್ರೈ ಮಾಡಿ. ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಚಂದ ಮೆಂತ್ಯ ಸೊಪ್ಪಿಗೆ. ಹಾಗೆ ಮೆಣಸಿನ್ಕಾಯಿ ಕುಟ್ಟಿದ್ದು ಕುಟ್ಟಿದ್ದು ಹಾಕೋತಾ ಇದ್ದೀನಿ.
ಆನ್ ಮಾಡಿದೆ ನೋಡು, ಆನ್ ಮಾಡಿದೆ.
ಹಸಿದ್ದು ಇದ್ರೂ ಚಂದ, ಒಣ ಖಾರ ಇದ್ರೂ ಚಂದ ಇರುತ್ತೆ. ನೋಡ್ರಿ, ಉಪ್ಪು ಹಾಕೋತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ, ಎಲ್ಲ ಫ್ರೈ ಆಗುತ್ತೆ. ಇದಕ್ಕೆ ಮೈಸೂರು ಬೇಳೆ ನೆನೆಸಿಟ್ಟಿದ್ದಲ್ಲ, ಅದು ಇವಾಗ ಹಾಕೋತೀನಿ. ನೋಡ್ರಿ, ಬೇಳೆ ಹಾಕೋತಾ ಇದ್ದೀನಿ.
ಇದು ಬೇಳೆ ನೆನೆಸಿ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟ್ಲಿ ಹಾಗೆ ಮಾಡ್ಬೋದು. ಸ್ವಲ್ಪ ನೀರಲ್ಲಿ ಕುದಿಬೇಕಾಗುತ್ತೆ ಅದು. ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗೋವರೆಗೂ ಒಂದು ಪ್ಲೇಟ್ ಮುಚ್ಚಿಕ್ಬೇಕು. ನೋಡ್ರಿ, ಸ್ವಲ್ಪ ಅರಿಶಿಣ ಹಾಕ್ಕೋತಾ ಇದ್ದೀನಿ. ಇದು ಫ್ರೈ ಆದಮೇಲೆ ಆಮೇಲೆ ಸ್ವಲ್ಪ ಹೊತ್ತಿಗೆ ಮೆಂತ್ಯ ಸೊಪ್ಪು ಹಾಕ್ಬೇಕು. ಕ್ಯಾಪ್ ಮುಚ್ಚಿದ್ದೀನಿ ನೋಡ್ರಿ. ಮೆಂತ್ಯ ಸೊಪ್ಪು ತೊಳೆದಿಟ್ಕೊಂಡಿದ್ದು ಇವಾಗ ಇದಕ್ಕೆ ಹಾಕೋಣ. ಇದಕ್ಕೆ ನೀರು ಹಾಕೋದೇನ ಬೇಡ್ದು, ಇದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದರಲ್ಲೇ ಸ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಕುದಿಯುತ್ತೆ. ಮಿಕ್ಸ್ ಮಾಡ್ಕೋಬೇಕು ಇವಾಗ. ಬೇಳೆನೂ ನೆನೆಸಿರ್ತೀವಲ್ಲ, ಅವಾಗ ನೀರೇನು ಅವಶ್ಯಕತೆ ಇರಲ್ಲ, ಇದಕ್ಕೆ ನೀರು ಹಾಕ್ಬೇಕಂತ. ಇದರಲ್ಲೇ ಚೆನ್ನಾಗಿ ಕುದಿಯುತ್ತೆ ಪಲ್ಯ. ಮೆಂತ್ಯ ಸೊಪ್ಪು ಬೇ ಜಾಸ್ತಿ ಏನು ಬೆಂದಬೇಕಂತೇನಿಲ್ಲ, ಬೇಳೆ ಸ್ವಲ್ಪನೇ ನೆನೆಸಿರ್ತೀವಲ್ಲ ಅದರಲ್ಲೇ ಬೆಂದ್ಕೊಂಡಿರುತ್ತೆ. ಇದಕ್ಕೇನು ಜಾಸ್ತಿ ನೀರು ಹತ್ತಲ್ಲ ಚ ಮೈಸೂರು ಬೇಳೆಗೆ. ನೋಡಿರಿ, ಎಲ್ಲ ಮಿಕ್ಸ್ ಆಯ್ತು. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ರೆ ಚೆನ್ನಾಗಿ ಪಲ್ಯ ರೆಡಿ. ಇವಾಗ ಮೆಂತ್ಯ ಸೊಪ್ಪು ನಾನು ಒಂದು ಕಡೆ ಅಲ್ಲಿ ಚಪಾತಿಗೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇವಾಗ ಮುಚ್ಚಿಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆದರೆ ಆಫ್ ಮಾಡೋಣ ಸ್ಟವ್. ನೋಡ್ರಿ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ. ಸ್ವಲ್ಪ ನೀರಿಂದು ನೀರು ಸ್ವಲ್ಪ ಇದ್ದಾವೆ, ಅದು ಚೆನ್ನಾಗಿ ಎಲ್ಲ ನೀರು ಡ್ರೈ ಆಗಲಿ.
ಇನ್ನೊಂದು ಸ್ವಲ್ಪ ನೋಡ್ರಿ, ಸ್ಟವ್ ಆಫ್ ಮಾಡ್ಕೊತೀನಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗೈತೆ. ಇಲ್ಲಿ ಚಪಾತಿ ಲಟ್ಸ್ಕೊತಾ ಇದ್ದೀನಿ ನಾನು. ಬರ್ತೈತೆ ಸಿದ್ದು ಶ್ರದ್ಧೆ
ಏನು?
ಇಡಿ.
ಹ್ಞೂ ಹ್ಞೂ.
ಹಾಂ
ಮಮ್ಮಿ ಇವತ್ತು ಸ್ಪೋರ್ಟ್ಸ್ ಅದ ಅಲ್ಲತ್ತಾರಲ್ಲ.
ಹಾಂ, ಇದು ಮೆಸೇಜ್ ಹಾಕಿರ್ ನೋಡಿ ಏನೋ. ಹ್ಞೂ
ಆಫ್ ಮಾಡಲಿ.
ಪಲ್ಯ ಚಪಾತಿ ನೋಡಿ, ನಮ್ಮ ಗೊಂಬೆಗೆ ಹಾಕ್ಕೊಡ್ತಾ ಇದ್ದೀನಿ, ಅವಳು ತಿಂತಾಳೆ. ತಗೋ. ಹ್ಞೂ ಹಿಡಿಯೇ ಹಿಡ್ ಫೋಟೋ ಹಿಡಿಲ್ಲ, ತಟ್ಟೆ ಹಿಡಿ. ನೋಡಿ ನಮ್ಮ ಗೊಂಬೆ ಟೇಬಲ್ ಹೆಂಗೆ ಹೆಂಗೆ ಇಟ್ಕೊಂಡಿದ್ದಾಳೆ. ಅವಳ್ದೊಂದು ಡಾಲು, ಕಲರ್ ಪೆನ್ಸಿಲ್ಲು ಮತ್ತು ಟೆನ್ ಟೇಬಲು. ಅವಳು ಬಾಟಲ್ ಕಟ್ ಮಾಡಿ ಈ ಥರ ಡಾಲ್ ಫ್ರಾಕ್ ಹೆಂಗೆ ಮಾಡ್ತಾರೆ ನೋಡಿ, ಆ ಥರ ಮಾಡಿ ಅದಕ್ಕೆ ಫ್ಯಾನಿಗೆ ನೇತಾಕಿದ್ದಾಳೆ. ಒಂದು ಅದು ಗಗಲ್ ಮತ್ತು ಡೈಲಿ ಟೆನ್ ಟೇಬಲ್ ನೋಡಿ. ಅದಕ್ಕೊಂದು ಸ್ಮೈಲಿ ಹಾಕಿದ್ದಾನೆ, ಸ್ಮೈಲಿ ಏನೋ ಐತೆ, ಸ್ಮೈಲಿ ಐತೆ. ಇಲ್ಲಿ ಏನಂತಾರೆ ಅದಕ್ಕೆ? ಇದು ನನ್ನ ಮಗಂದು ರೈಟಿಂಗ್ ಟೇಬಲ್ಸ್. ಮತ್ತು ಇದು ಬಲೂನ್ ಹೆಂಗೆ ನಿಂತೈತೆ ಅಂತ ಕಮೆಂಟ್ ಮಾಡಬೇಕು ಫ್ರೆಂಡ್ಸ್. ನೋಡ್ರಿ, ಇದರಲ್ಲಿ ಏನೂ ಇಲ್ಲ, ಆದರೂ ಹೆಂಗೆ ನಿಂತೈತೆ ನೋಡಿ. ಮತ್ತು ಇಲ್ಲೊಂದು ಗಣೇಶ ಇಟ್ಕೊಂಡಿದ್ದಾನೆ ನನ್ನ ಮಗ, ಅವರಪ್ಪಗೆ ಗಿಫ್ಟ್ ಕೊಟ್ಟಿದ್ದು ಗಣೇಶ ಇದು. ಅದರಲ್ಲೊಂದು ಫ್ಲವರ್ ಪಾಟ್ ಇಟ್ಕೊಂಡಿದ್ದಾನೆ. ಇಲ್ಲೆಲ್ಲ ಒಂದು ಪೇಂಟಿಂಗು, ಡ್ರಾಯಿಂಗ್ ತೆಗೆಯೋದು ಬ್ರಷ್ಷು, ಒಂದು ಬ್ರಷ್ ಮಾ ಇಟ್ಕೊಂಡಿದ್ದಾನೆ. ಇಲ್ಲಿ ಇದು ನಮ್ಮ ಶ್ರದ್ಧಾ ತೆಗೆದಿದ್ದು.
ಪೇಂಟಿಂಗು, ಡ್ರಾಯಿಂಗ್. ಮತ್ತು ಇದರಲ್ಲಿ ಇದು ನನ್ನ ಮಗ ಆನೆ ಸೊಂಡೆ ಥರ ಇಟ್ಕೊಂಡಿದ್ದಾನೆ. ಇಲ್ಲಿ ಸ್ಟಿಕ್ಕರ್ಗಳು ಮತ್ತು ಇಲ್ಲೇನೋ ಬರೆದಿದ್ದಾರೆ ನೋಡಿ. ಕ್ಯಾಟ್ ಹೆಜ್ಜೆ ಅಂತೆ.